S news, ಇದು ನಿಮ್ಮ ಧ್ವನಿ.
ನಮಸ್ಕಾರ, S NEWSಗೆ ಸ್ವಾಗತ. ನಾನು ಎಸ್ ದೇವೇಂದ್ರಗೌಡ. ಇಂದಿನ ಮುಖ್ಯಾಂಶಗಳು.
ರೈತರಿಂದ ದಿಢೀರನೆ ಮಹಾತ್ಮ ಗಾಂಧಿ ವೃತ್ತದಲ್ಲಿ ರಸ್ತೆ ತಡೆ, ಟ್ರಾಫಿಕ್ ಫುಲ್ ಜಾಮ್. ಸ್ಥಳದಲ್ಲಿ ಧರಣಿ ನಡೆಸುತ್ತಿರುವ ಮಾಜಿ ಕೃಷಿ ಬೆಲೆ ಆಯೋಗದ ಅಧ್ಯಕ್ಷ ಹನುಮನಗೌಡ ಬೆಳಗುರ್ಕಿ. ಸರ್ಕಾರಿ ಆಸ್ಪತ್ರೆ ಮೇಲ್ದರ್ಜೆಯ ಕ್ರೆಡಿಟ್ಗಾಗಿ ಎಂಎಲ್ಎ ಎಂಎಲ್ಸಿ ಪೈಪೋಟಿ. ಜನೌಷಧಿ ಕೇಂದ್ರ ಸ್ಥಗಿತ ಮಾಡಿದ ರಾಜ್ಯ ಸರ್ಕಾರದ ನಡೆ ಖಂಡಿಸಿ ತಾಲೂಕು ಬಿಜೆಪಿಯಿಂದ ಮೌನ ಪ್ರತಿಭಟನೆ. ಜವಳಗೆರೆ ನಾಡ ಕಚೇರಿಯಲ್ಲಿ ಕಾಂಚನವಿದ್ದರೆ ಕೆಲಸ ಕಾರ್ಯಗಳು ಸಿದ್ಧಿ. ಕೆಲಸದ ಒತ್ತಡ, ಜನರ ಕಿರಿಕಿರಿ, ಸಾರಿಗೆ ಸಿಬ್ಬಂದಿಗಳಿಗೆ ಶುಗರ್, ಬಿಪಿ ಕ್ಯಾರೆ ಎನ್ನದ ಮೇಲಾಧಿಕಾರಿಗಳು.
ವಾರ್ತೆಗಳ ವಿವರ. ಎಂಎಸ್ಪಿ ಅಡಿಯಲ್ಲಿ ಜೋಳ ಖರೀದಿ ಸಮಸ್ಯೆ ಈಡೇರಿಸದ ಸರ್ಕಾರದ ವಿಳಂಬ ಧೋರಣೆ ಖಂಡಿಸಿ ಬೆಳಗ್ಗೆಯಿಂದ ತಹಸೀಲ್ ಕಚೇರಿ ಮುಂದೆ ಪ್ರತಿಭಟನೆ ನಡೆಸಿದ ರೈತರು ಮಧ್ಯಾಹ್ನದ ಹೊತ್ತಿಗೆ ಊಟದ ತಟ್ಟೆ ಜೊತೆಗೆ ಗಾಂಧಿ ವೃತ್ತಕ್ಕೆ ಬಂದು ರಸ್ತೆ ತಡೆ ನಡೆಸಿದರು. ಪರಿಹಾರ ನಮ್ಮ ಕೈಯಲ್ಲಿ ಇಲ್ಲ, ಸರ್ಕಾರಕ್ಕೆ ಶಾಸಕರಿಗೆ ಗಮನ ತಂದಿದ್ದೇವೆ, ಎರಡು ಮೂರು ದಿನ ಸಮಯ ಕೊಡಿ ಎನ್ನುವುದು ಅಧಿಕಾರಿಗಳ ಅನಿಸಿಕೆ. ಕಳೆದ ಸಲ ಸಮಯ ಕೊಟ್ಟರೂ ಸಮಸ್ಯೆ ಬಗೆಹರಿಸಲಿಲ್ಲ, ಇನ್ನೂ ಸಮಯ ಎಂದರೆ ಹೇಗೆ ಎನ್ನುವುದು ರೈತರ ಅನಿಸಿಕೆ. ಸ್ಥಳದಲ್ಲಿ ಧರಣಿ ಕೂತ ಮಾಜಿ ಕೃಷಿ ಬೆಲೆ ಆಯೋಗದ ಅಧ್ಯಕ್ಷ ಹನುಮನಗೌಡ ಬೆಳಗುರ್ಕಿ. ನಾಳೆ ಮುಷ್ಕರದ ಕಾವು ಹೆಚ್ಚಾಗುವ ಸಾಧ್ಯತೆ, ರಾಜಕಾರಣಿಗಳ ಆಗಮನವೂ ಆಗಬಹುದು.
ಈ ಜೋಳ ಖರೀದಿ ವಿಷಯದಲ್ಲಿ ಸರ್ಕಾರದ ನಿಲುವುಗಳು ರೈತರಿಗೆ ಗೊಂದಲದ ಗೂಡಾಗಿದ್ದು, ಸರಿಪಡಿಸುವಂತೆ ಕಳೆದ ಜನವರಿ ತಿಂಗಳಿನಿಂದಲೂ ಇಲ್ಲಿಯವರೆಗೂ ಈ ಗೊಂದಲಗಳನ್ನು ಸರಿಪಡಿಸುವಲ್ಲಿ ಸರ್ಕಾರ, ಜನಪ್ರತಿನಿಧಿಗಳು ಹಾಗೂ ಅಧಿಕಾರಿಗಳು ಮುಂದಾಗದೇ ಇರುವುದರಿಂದ ಕೈಗೆ ಬಂದ ತುತ್ತು ಬಾಯಿಗೆ ಬಾರದಂತಾಗಿ ರೈತರಿಗೆ ನಿತ್ಯ ಹೋರಾಟ ಮಾಡುವುದೇ ಒಂದು ಕಾಯಕವಾಗಿದೆ. ಶುಕ್ರವಾರ ತಹಸೀಲ್ದಾರ್ ಕಚೇರಿಗೆ ಮುತ್ತಿಗೆ ಹಾಕಿ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯ ನೇತೃತ್ವದಲ್ಲಿ ಜೋಳ ತುಂಬಿದ ಹಲವಾರು ಟ್ರ್ಯಾಕ್ಟರ್ಗಳು ಏಕಾಏಕಿ ತಹಸೀಲ್ದಾರ್ ಕಚೇರಿ ಮುಂಭಾಗದಲ್ಲಿ ನಿಲ್ಲಿಸಿ ಪ್ರತಿಭಟಿಸಲಾಯಿತು. ಈ ಪ್ರತಿಭಟನೆಗೆ ಕರ್ನಾಟಕ ಪ್ರಾಂತ ರೈತ ಸಂಘ, ಜನವಾದಿ ಮಹಿಳಾ ಸಂಘಟನೆ, ಕೆಆರ್ಎಸ್ ಪಕ್ಷ, ಎಐಕೆಎಸ್ ಹಾಗೂ ಮಾಜಿ ಸಂಸದ ಕೆ ವಿರೂಪಾಕ್ಷಪ್ಪ, ಜೆಡಿಎಸ್ ತಾಲೂಕಾಧ್ಯಕ್ಷ ಬಸವರಾಜ ನಾಡಗೌಡ, ಕಾರುಣ್ಯಾಶ್ರಮದ ಕಾರ್ಯಾಧ್ಯಕ್ಷ ಡಾಕ್ಟರ್ ಚನ್ನಬಸವಸ್ವಾಮಿ ಹಿರೇಮಠ್ ಈ ಪ್ರತಿಭಟನೆಯಲ್ಲಿ ಭಾಗವಹಿಸಿ ಸರ್ಕಾರದ ನೀತಿಯನ್ನು ಬಲವಾಗಿ ಖಂಡಿಸಿ ತಕ್ಷಣವೇ ಜೋಳ ಖರೀದಿಗೆ ಆಗ್ರಹಿಸಿದ್ದಾರೆ. ನಗರಸಭೆ ಪೌರಾಯುಕ್ತ ಮಂಜುನಾಥ್ ಗುಂಡೂರು ಅಮಾನತುಗೊಂಡ ನಂತರ ರಾತ್ರೋರಾತ್ರಿ ಅಮಾನತು ರದ್ದುಪಡಿಸಿದ ಶಾಸಕ ಹಂಪನಗೌಡ ಬಾದರ್ಲಿಯವರಿಗೆ ರೈತರ ಗೋಳು ಕಾಣುತ್ತಿಲ್ಲವೇ? ಅಧಿಕಾರಿಗಳ ಮೇಲೆ ಇರುವ ಪ್ರೀತಿ ರೈತರ ಮ್ಯಾಲ್ಯಾಕಿಲ್ಲ ಎನ್ನುವುದು ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಅಮೀನ್ ಪಾಷಾ ದಿದ್ದಿಗಿಯ ಪ್ರಶ್ನೆ. ಮಧ್ಯಾಹ್ನ ದಿಢೀರನೆ ಗಾಂಧಿ ವೃತ್ತದಲ್ಲಿ ಪ್ರತಿಭಟನೆ ಮೂಲಕ ರಸ್ತೆ ತಡೆ, ಸ್ಥಳದಲ್ಲಿಯೇ ಊಟ ಮಾಡಿದ ರೈತರು, ಸಾಲುಗಟ್ಟಿ ನಿಂತ ವಾಹನಗಳು, ಟ್ರಾಫಿಕ್ ಫುಲ್ ಜಾಮ್. ಸರ್ಕಾರದ ವಿಳಂಬ ನೀತಿಗೆ ರೈತರ ಆಕ್ರೋಶ. ಮೂರ್ನಾಲ್ಕು ದಿನ ಸಮಯ ಕೇಳಿದ ತಹಸೀಲ್ದಾರರು ಸತತ ಪ್ರಯತ್ನದಲ್ಲಿರುವುದಾಗಿ ತಿಳಿಸಿದ ಶಾಸಕರು ಹಾವು ಸತ್ತಿಲ್ಲ, ಕೋಲು ಮುರಿದಿಲ್ಲ ಎನ್ನುವ ಪರಿಸ್ಥಿತಿ.
ಮುಷ್ಕರ ಮುಂದುವರಿಸುವುದಾಗಿ ತಿಳಿಸಿದ ಸಂಘಟಕರು. ಈ ಸಂದರ್ಭದಲ್ಲಿ ಜಿಲ್ಲಾಧ್ಯಕ್ಷ ಬಸವರಾಜ್ ಹಂಚಿನಾಳ್, ಬಸವಂತರಾಯಗೌಡ ಕಲ್ಲೂರ್, ಗೋಪಾಲಕೃಷ್ಣ, ಎಸ್ ದೇವೇಂದ್ರಗೌಡ, ಶಕುಂತಲಾ ಪಾಟೀಲ್, ನಿರುಪಾದಿ ಕೆ, ದೇವೇಂದ್ರಗೌಡ, ಚನ್ನನಗೌಡ, ಯೂಸುಫ್ ಸಾಬ್, ನಾಗನಗೌಡ, ಪಂಪಣ್ಣ ತಳವಾರ್, ಸೂಗನಗೌಡ ಮೇಟಿ, ಚನ್ನಪ್ಪಗೌಡ ಬನ್ನಿಗನೂರು ಸೇರಿದಂತೆ ನೂರಾರು ರೈತರು, ರೈತ ಮುಖಂಡರು ಭಾಗವಹಿಸಿದ್ದರು. ಯಾವುದೇ ಅಹಿತಕರ ಘಟನೆಗಳು ಜರುಗದಂತೆ ಪೊಲೀಸರು ಮುನ್ನೆಚ್ಚರಿಕೆ ಕ್ರಮ ಕೈಗೊಂಡಿದ್ದರು.
ಯಾರೋ ಮಂಜುನಾಥ್ ಅಂತಲ್ಲಪ್ಪ, ನಗರಸಭೆ ಸಸ್ಪೆಂಡ್ ಆಗ್ಯಾನ ಅಂತಂದ್ರೆ ರಾತ್ರಿ ರಾತ್ರಿ ಬೆಳಗಾವಿನಿಂದ ಬೆಂಗಳೂರಿಗೆ ಬಂದ ಪುಣ್ಯಾತ್ಮ ಬಂದ ತನ್ನ ಸಸ್ಪೆಂಡ್ ಆರ್ಡರ್ ಕ್ಯಾನ್ಸಲ್ ಮಾಡಿಸ್ತಾ ಎಂ ಎಲ್ ಎ ಒಬ್ಬ ಅಧಿಕಾರಿ ಇದು. ಸ್ವಾಮಿ, ನೀನು ಓಟ್ ಹಾಕಿ ಓಟ್ ಹಾಕಿ ಎಂ ಎಲ್ ಎ ಮಾಡಿರೋರು ನಾವು. ಏನ್ ಕಿತ್ತು ಕೆಸ್ತಿ ಹೇಳ್ಬಾರ್ದು ಬಂದು ಒಬ್ಬ ಅಧಿಕಾರಿಗಳಿಗೆ, ಸಸ್ಪೆಂಡ್ ಆದಂತ ಅಧಿಕಾರಿಗಳಿಗೆ ರಕ್ಷಣೆ ಕೊಟ್ಟು ಅದೇ ಪೋಸ್ಟಿಂಗ್ ಮಾಡಿಸಿ ಮಂದಿ ನಾ ಮಾಡ್ತೀನಿ ನಾ ಮಾಡ್ತೀನಿ ಅಂತ ಹೇಳಿ ಜನವರಿನಿಂದ ಮೇ ಜೂನ್ವರೆಗೂ ಅದೇ ಮಾತಾಡ್ತೀಯಲ್ಲೋ ಪುಣ್ಯಾತ್ಮ, ಯಾಕಿದು? ಇವತ್ತು ಬ್ಯಾಂಕ್ ಅಧಿಕಾರಿಗಳ ಕಿರುಕುಳ ನಮ್ಗೆ. ನಿಮ್ ರಿನ್ಯೂವಲ್ ಮಾಡ್ತೀರಿ, ನಿಮ್ ಸಾಲದ ಕಂತು ಬಂದದ್ದು. ನಾನು ಏನ್ ಮಾಡ್ತೀನಿ ನನಗೆ ಗೊತ್ತಿಲ್ಲ. ನನ್ನ ರೈತ ಏನ್ ಹೇಳ್ತಾನೆ ಅದನ್ನ ಮಾಡಕ್ ಬಂದಿದೀವಿ, ನಾವು ಅದನ್ನ ಮಾಡ್ತೀವಿ. ನೀವು ಎರಡು ತಾಸಿನ ಒಳಗಾಗಿ ಟೂ ಅವರ್ಸ್ ಟೈಮ್ ಕೊಟ್ಟಿದ್ದೀವಿ. ಎಲ್ಲ ಇಲಾಖೆಯವರು, ಪೊಲೀಸ್ ಇಲಾಖೆಯವರು ಸನ್ನದ್ಧರಾಗಿ ನಾವು ಅಘೋಷಿತ ಚಳವಳಿಯನ್ನು ಘೋಷಣೆ ಮಾಡಿದ್ದೀವಿ. ನಾವು ಕಾನೂನು ಮುರಿಯಂತ ಚಳವಳಿ ಮಾಡ್ತೀವಿ ಹೊರತು ಧ್ವಂಸ ಮಾಡುವಂತದ್ದಲ್ಲ. ಕಾನೂನು ಮುರಿಯಂತ ಚಳವಳಿ ಮಾಡ್ತೀವಿ, ಅದು ಧ್ವಂಸ ಮಾಡಂಗಿಲ್ಲ ಯಾವ.
ಎಂ ಎಲ್ ಎ ಅವರೇ, ಎಂಪಿಗಳೇ, ನಿಮ್ಮ ಸಂಬಳ ಜಾಸ್ತಿ ಮಾಡ್ಕೊಂತೀರಲ್ರಿ, ನಾಚಿಕೆ ಇದೆಯಾ ನಿಮ್ಗೆ? ಯಾಕೆ ಹೇಳಿ? ರೈತರ ಬೆಂಬಲ ಬೆಲೆ ಕೊಡಕ್ಕೆ ತಯಾರಿಲ್ಲ, ರೇಟ್ ಏರ್ಸಕ್ಕೆ ತಯಾರಿಲ್ಲ ನೀವು. ಅಂತದ್ರಲ್ಲಿ ನೀವು ಸಂಬಳ ಯಾಕೆ ಹೆಚ್ಚಿಸ್ಬೇಕ್ರಿ? ನಮ್ಮ ನಮ್ಮಿಂದನೇ ನೀವು ಗೆದ್ದು ಹೋದಂತವರು, ನಮಗೆ ನೀವು ಸುರಕ್ಷತೆಯಾದಂತ ಒಂದು ಭದ್ರತೆ ಕೊಡ್ಲಿಲ್ಲ ಅಂದ್ರೆ ಇನ್ಯಾಕೆ ನಿಮ್ಮ ಸರ್ಕಾರಗಳು? ನಿಮ್ಮ ನಿಜವಾಗ್ಲೂ ನಿಮ್ಮಂತ ಸರ್ಕಾರಗಳು ಈ ಜನರು ಬೇಡ ಬೇಡ ಅನಿಸ್ತದೆ. ಆದ್ರೆ ನಮ್ಮ ರೈತರು ಇನ್ನೂ ಗಟ್ಟಿಗೊಳ್ಬೇಕು. ನೀವು ಒಂದು ಸಂಘಟನೆಯಿಂದ ಕರೆ ಕೊಟ್ಟಾಗ ಬಂದ ರೈತರು ಕೊಡೋದಲ್ಲ, ನಮಗೆ ಬೆಂಬಲ ಬೆಲೆ ಸಿಗಬೇಕು, ನಮ್ಮ ಜೋಳ ಖರೀದಿ ಆಗಬೇಕು, ನಮ್ಮ ಭತ್ತ ಖರೀದಿ ಆಗಬೇಕು ಅನ್ನೋವರೆಗೆ ನಿರಂತರ ಹೋರಾಟ ಮಾಡಿದಾಗ ಮಾತ್ರ ಜಯ ಸಿಗೋದು.
ವಿಧಾನ ಪರಿಷತ್ ಸದಸ್ಯರಾದ ಬಸನಗೌಡ ಬಾದರ್ಲಿ ಅವರು ಸಿಂಧನೂರು ಜನರ ಅನುಕೂಲಕ್ಕಾಗಿ ಸತತ ಪ್ರಯತ್ನ ನಡೆಸಿದ ಫಲವಾಗಿ ತಾಲೂಕಾ ಸಾರ್ವಜನಿಕ ಆಸ್ಪತ್ರೆ ಜಿಲ್ಲಾ ಆಸ್ಪತ್ರೆಯಾಗಿ ಮೇಲ್ದರ್ಜೆಗೇರಲು ಕಾರಣವಾಗಿದೆ ಎಂದು ಕಾಂಗ್ರೆಸ್ ಪಕ್ಷದ ಮುಖಂಡ ವೆಂಕಟೇಶ್ ರಾಗಲಪರ್ವಿ ಹೇಳಿದರು.
ನಗರದ ಪತ್ರಿಕಾ ಭವನದಲ್ಲಿ ಶುಕ್ರವಾರ ಪತ್ರಿಕಾಗೋಷ್ಠಿ ಉದ್ದೇಶಿಸಿ ಮಾತನಾಡಿದ ಅವರು, ಸಿಂಧನೂರು ತಾಲೂಕು ನಿತ್ಯ ಅಭಿವೃದ್ಧಿ ಹೊಂದುತ್ತಿದ್ದಂತೆ ಮತ್ತು ಈಗಾಗಲೇ ರಾಯಚೂರು ರಸ್ತೆ ಚತುಷ್ಪಥ ರಸ್ತೆ ಕಾಮಗಾರಿ ನಡೆದಿರುವುದರಿಂದ ಅಪಘಾತ ಪ್ರಕರಣಗಳು ಹೆಚ್ಚಾಗುವ ಸಂಭವವಿದ್ದು, ಚಿಕಿತ್ಸೆಗಾಗಿ ಇಲ್ಲಿನ ಜನರು ಬಳ್ಳಾರಿ, ರಾಯಚೂರು, ಕೊಪ್ಪಳ ಸೇರಿದಂತೆ ಪ್ರಮುಖ ನಗರಗಳಿಗೆ ಹೋಗುವ ಪರಿಸ್ಥಿತಿ ನಿರ್ಮಾಣವಾಗಿತ್ತು. ಇದನ್ನು ಮನಗಂಡು ವಿಧಾನ ಪರಿಷತ್ ಸದಸ್ಯ ಬಸನಗೌಡ ಬಾದರ್ಲಿಯವರು ಸತತವಾಗಿ ಪ್ರಯತ್ನ ಮಾಡಿರುವುದರಿಂದ ಸಿಂಧನೂರು ತಾಲೂಕು ಸಾರ್ವಜನಿಕ ಆಸ್ಪತ್ರೆ ಜಿಲ್ಲಾ ಆಸ್ಪತ್ರೆಯಾಗಿ ಮೇಲ್ದರ್ಜೆಗೇರಲು ಕಾರಣವೇ ವಿನಃ ಬೇರೆ ಯಾವುದೂ ಅಲ್ಲ. ಇದಕ್ಕಾಗಿ ವಿಧಾನ ಪರಿಷತ್ ಸದಸ್ಯರು ಅಧಿವೇಶನದಲ್ಲಿ ಧ್ವನಿ ಎತ್ತಿದ್ದರು ಎಂದು ಸಂಬಂಧಿಸಿದ ಸಚಿವರಿಗೆ ಬರೆದ ಪತ್ರ ಹಾಗೂ ಆ ಸಚಿವರು ನೀಡಿದ ಉತ್ತರ ಪ್ರತಿಯನ್ನು ಪತ್ರಿಕಾಗೋಷ್ಠಿಯಲ್ಲಿ ಪ್ರದರ್ಶಿಸಿದರು. ಈ ವೇಳೆ ಸೋಮನಗೌಡ ಬಾದರ್ಲಿ, ಶಿವಕುಮಾರ್ ಜವಳಿ, ಜಿ ವೀರರಾಜ್, ಮಲ್ಲನಗೌಡ ಹುಡಾ, ಹೊನ್ನನಗೌಡ ಬೆಳಗುರ್ಕಿ, ಶಂಕರಗೌಡ ಗಿಣಿವಾರ್, ಯೂನಿಸ್ ಪಾಷಾ ದಢೇಸೂಗೂರ್, ಖಾಜಾ ಹುಸೇನ್, ಅಮರೇಶ್ ಗಿರಿಜಾಲಿ ಸೇರಿದಂತೆ ಅನೇಕರಿದ್ದರು. ಒಟ್ಟಾರೆಯಾಗಿ ಎಂಎಲ್ಸಿ ಬಾದರ್ಲಿ, ಎಂಎಲ್ಎ ಬಾದರ್ಲಿ ಅವರುಗಳು ತಾಲೂಕು ಸಾರ್ವಜನಿಕ ಆಸ್ಪತ್ರೆ ಮೇಲ್ದರ್ಜೆಗೆ ಏರಿಸಿರುವ ಬಗ್ಗೆ ಕ್ರೆಡಿಟ್ ಪಡೆಯಲು ಸೆಣಸಾಡುತ್ತಿರುವುದು ಸಿಂಧನೂರಿನ ಸಾರ್ವಜನಿಕರಿಗೆ ನಗೆ ಹಬ್ಬದಂತಾಗಿದೆ. ಯಾರೇ ಮಾಡಲಿ ಕ್ರೆಡಿಟ್ ಯಾರಿಗೆ ಕೊಡಬೇಕೆಂದು ಜನರು ತೀರ್ಮಾನ ಮಾಡುತ್ತಾರೆ ಎನ್ನುವುದು ಪ್ರಜ್ಞಾವಂತರ ಜನತೆಯ ಮಾತಾಗಿದೆ.
ಈ ಸಂಬಂಧ ಹಲವಾರು ಸರಿ ತಾಲೂಕಾ ಸಾರ್ವಜನಿಕ ಆಸ್ಪತ್ರೆಯ D H O T H O ಎಲ್ಲರನ್ನು ಕುಡ್ಕು ಕೂಡಿಕೊಂಡು ಅದು ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಮತ್ತು ನಮ್ಮ ಆಸ್ಪತ್ರೆ ನಮ್ಮ ಆಫೀಸ್ನಲ್ಲಿ ಸುಮಾರು ಮೀಟಿಂಗ್ಗಳು, ಅದು ಇಂಜಿನಿಯರ್ಗಳ ಜೊತೆ ಸೇರ್ಕೊಂಡು ಮಾಡಿರ್ತಕ್ಕಂಥದ್ದು ಸುಮಾರು ಮೀಟಿಂಗ್ಗಳು ಕೂಡ ಮಾಡಿದ್ದ ಮಾಡಿದ್ದಾರೆ. ಅದಲ್ಲದೆ ಈಗ ಏನು ಎಮರ್ಜೆನ್ಸಿ ವಾರ್ಡ್ ಇದೆ, ಎಮರ್ಜೆನ್ಸಿ ವಾರ್ಡ್ಗಾಗಿ ತಮ್ಮ ಅನುದಾನ, ಸರ್ಕಾರ ತಮ್ಮ ಅನುದಾನದಲ್ಲಿ ವಿಧಾನ ಪರಿಷತ್ ಸದಸ್ಯರಿಗೆ ಬರ್ತಕ್ಕಂಥ ಅನುದಾನದಲ್ಲಿ ಸುಮಾರು ಮೂರು ಕೋಟಿ. ಇಲ್ಲಿ ಏನಾಗ್ತದೆ, ನಾವು ಹೇಳಿದ್ರೆ ರಾಷ್ಟ್ರೀಯ ರಾಷ್ಟ್ರೀಯ ಅಂತಾರಾಷ್ಟ್ರೀಯ ರಾಜ್ಯ ಅಂತಾರಾಜ್ಯ ಹೆದ್ದಾರಿಗಳು ಹೋಗ್ತಾ ಇರೋದ್ರಿಂದ ಅಪಘಾತದ ಪ್ರಕರಣಗಳು ಜಾಸ್ತಿ ಆಗ್ತಾ ಇರೋದ್ರಿಂದ ಇಮಿಡಿಯೇಟ್ ಆಗಿ ಟ್ರೀಟ್ಮೆಂಟ್ ಆಗಬೇಕು, ಅದು ವಿಶೇಷವಾಗಿ ಎಮರ್ಜೆನ್ಸಿನಲ್ಲಿ ಅಂತಕ್ಕಂಥ ಒಂದು ಕಾನ್ಸೆಪ್ಟ್ನಿಂದ ಅವರ ಆಶಯದಿಂದ ಏನ್ ಮಾಡಿದ್ದಾರೆ ಅಂದ್ರೆ ಮೂರು ಕೋಟಿಯಷ್ಟು ಅನುದಾನವನ್ನು ಇವತ್ತು ವರ್ಕ್ ಸ್ಟಾರ್ಟ್ ಮಾಡಿ ನಡೀತಾ ಇದೆ, ಆನ್ಗೋಯಿಂಗ್ ಇದೆ. ಇವತ್ತು ತಾವು ಕೂಡ ಯಾವಾಗಾದ್ರೂ ಅನುಕೂಲ ಇದ್ದಾಗ ಕೂಡ ಹೋಗಿ ನೋಡಬಹುದು ಹೆಂಗಿದೆ ಅದು ಕಾನ್ಸೆಪ್ಟ್ ಅಂತಂದ್ರೆ, ಈ ಖಾಸಗಿ ವಲಯದಲ್ಲಿ ಕಾರ್ಪೊರೇಟ್ ಸೆಕ್ಟರ್ ಆಸ್ಪತ್ರೆಗಳು ಹೆಂಗಿರ್ತವೆ ಅದೇ ತರ ಮಾಡ್ಬೇಕಂತದ್ದು ಎಲ್ಲವನ್ನು ಕೂಡ ಸೆಂಟ್ರಲೈಸೇಷನ್ ಅಂದ್ರೆ ಪೂರ್ತಿ ವೆಲ್ ಇಕ್ವಿಫೈಡ್ ಆಸ್ಪತ್ರೆ ಮಾಡ್ಬೇಕಂತಕ್ಕಂಥ ಒಂದು ಆಶಯದಿಂದ ಈಗಾಗಲೇ ಆನ್ಗೋಯಿಂಗ್ ವರ್ಕ್ ನಡೀತಾ ಇದೆ.
ಯಾರು ಅನುದಾನದಾಗ ನೋಡಕ್ ನಡೆದಕತ್ತೈತಿ ಕೆಲಸ ಅಂಬೋದು ನಿಮ್ಗೆ ಗಮನಕ್ಕೆ ತೊಗೊಂಬರ್ಬೇಕು. ಅಲ್ಲಿ ಏನ್ ಕೆಲಸ ನಡೆಯಕತ್ತೈತಿ ಈಗ, ಅದಕ್ಕೆ ಅದ್ರ ಏನೇನ್ ಮಾಡ್ಬೇಕಂಬುದು ಅದು ಸರ್ಕ್ಯುಲರ್ ಬೇರೆ ಐತಿ, ಮೊನ್ನೆ ಆಗಿರೋದು ಈಗ. ಅದು ಅದು ಇಪ್ಪತ್ತೆಂಟು ಕೋಟಿ ರೂಪಾಯಿ
ಇಪ್ಪತ್ತೆಂಟು ಕೋಟಿ ರೂಪಾಯಿ ಯಾವ್ದು ಯಾವ್ದು ಖರ್ಚು ಮಾಡ್ಬೇಕಂತೇಳಿ ಸರ್ಕ್ಯುಲರ್ ಐತದ ಇದರದ್ದು.
ಜನೌಷಧಿ ಕೇಂದ್ರವನ್ನು ರಾಜ್ಯದಲ್ಲಿ ರಾಜ್ಯ ಸರ್ಕಾರವು ರದ್ದುಪಡಿಸಲು ಮುಂದಾಗಿರುವ ನಡೆಯನ್ನು ಖಂಡಿಸಿ ತಾಲೂಕಾ ಬಿಜೆಪಿ ಪಕ್ಷದಿಂದ ಮೌನ ಪ್ರತಿಭಟನೆಯನ್ನು ತಾಲೂಕು ಸಾರ್ವಜನಿಕ ಆಸ್ಪತ್ರೆ ಮುಂಭಾಗದಲ್ಲಿ ನಡೆಸಲಾಯಿತು.
ಪ್ರಧಾನಮಂತ್ರಿ ನರೇಂದ್ರ ಮೋದಿ ಸರ್ಕಾರವು ಜನರ ಅನುಕೂಲಕ್ಕಾಗಿ ದೇಶದಾದ್ಯಂತ ಜನೌಷಧಿ ಕೇಂದ್ರಗಳನ್ನು ಪ್ರಾರಂಭಿಸಿ ಅತ್ಯಂತ ಕಡಿಮೆ ದರದಲ್ಲಿ ಗುಣಮಟ್ಟದ ಔಷಧಿಗಳನ್ನು ಜನರಿಗೆ ವಿತರಿಸಿ ಅವರ ಆರೋಗ್ಯ ಕಾಪಾಡುವಲ್ಲಿ ಈ ಜನೌಷಧಿ ಕೇಂದ್ರಗಳು ಪ್ರಮುಖವಾದ ಪಾತ್ರ ವಹಿಸಿದ್ದವು. ಆದರೆ ರಾಜ್ಯ ಸರ್ಕಾರ ಜನೌಷಧಿ ಕೇಂದ್ರಗಳನ್ನು ಮುಚ್ಚಲು ಹೊರಟಿರುವುದು ಸರಿಯಾದ ಕ್ರಮವಲ್ಲವೆಂದು ಸರ್ಕಾರದ ನಡೆಯನ್ನು ಬಿಜೆಪಿ ಪಕ್ಷದ ಮುಖಂಡ ಕೆ ಕರಿಯಪ್ಪ ತೀವ್ರವಾಗಿ ಖಂಡಿಸಿದರು. ಈ ಸಂದರ್ಭದಲ್ಲಿ ಜಿಲ್ಲಾ ಅಧ್ಯಕ್ಷ ವೀರನಗೌಡ ಲೆಕ್ಕಿಹಾಳ್, ಮುಖಂಡರಾದ ಎಂ ದೊಡ್ಡಬಸವರಾಜ್, ಅಮರೇಗೌಡ ವಿರುಪಾಪುರ್, ಲಿಂಗರಾಜ್ ಹೂಗಾರ್, ವೀರೇಶ್ ಹಿಲ್ಲೂರ್, ಶರಣಬಸವ ಗೊರೆಬಾಳ್, ಸೋಮನಾಥ್ ಕಲ್ಲೂರ್, ಸಿರಾಜ್ ಪಾಷಾ, ಎಲ್ಲೂಸಾ ಬದಿ, ಮುತ್ತು ಬರ್ಸಿ ಸುಕಲ್ಪೇಟೆ, ನಾಗರಾಜ್ ದೇವರಗುಡಿ ಹಾಗೂ ಎಲ್ಲ ಮೋರ್ಚಾದ ಅಧ್ಯಕ್ಷರು, ಪದಾಧಿಕಾರಿಗಳು ಸೇರಿದಂತೆ ಕಾರ್ಯಕರ್ತರು ಈ ಮೌನ ಪ್ರತಿಭಟನೆಯಲ್ಲಿ ಭಾಗಿಯಾಗಿದ್ದರು.
ಮೌನ ವ್ರತದ ಅಂದರೆ ಮೌನ ಹೋರಾಟವನ್ನು ಮಾಡಿದ್ದೀವಿ. ಮುಂದಿನ ದಿನಮಾನಗಳಲ್ಲಿ ಅತಿ ಹೆಚ್ಚು, ಯಾಕಂದರೆ ಅತಿ ಹೆಚ್ಚು ಬಡವರಿಗೆ ಅನುಕೂಲ ಆಗುವಂಥ ನಮ್ಮ ಪ್ರಧಾನಮಂತ್ರಿ ಆದವರಂಥ ನರೇಂದ್ರ ಮೋದಿ ಅವರ ನೇತೃತ್ವದಲ್ಲಿ ಕೇಂದ್ರ ಸರ್ಕಾರದ ಈ ಟ್ಯಾಬ್ಲೆಟ್ಸ್ಗಳನ್ನು ಕೊಡುವಂಥ ಜನೌಷಧಿ ಕೇಂದ್ರವನ್ನು ಯಾವತ್ತು ಬಂದ್ ಮಾಡಬಾರದು ಅಂತ ಹೇಳಿ ನಮ್ಮ ಭಾರತೀಯ ಜನತಾ ಪಾರ್ಟಿಯ ಎಲ್ಲ ಕಾರ್ಯಕರ್ತರು ಮತ್ತು ನಮ್ಮ ಜಿಲ್ಲಾಧ್ಯಕ್ಷರು, ಮಂಡಲಾಧ್ಯಕ್ಷರ ನೇತೃತ್ವದಲ್ಲಿ ಇವತ್ತು ಸಾಂಕೇತಿಕವಾಗಿ ಈ ಹೋರಾಟವನ್ನು ಹಮ್ಮಿಕೊಂಡಿದ್ದೀವಿ.
ಜವಳಗೆರೆ ಉಪ ತಹಸೀಲ್ದಾರ್ ಶಿವಯೋಗಿಗೌಡ ಪಾಟೀಲ್ ಅವರಿಗೆ ಕಾಂಚಾಣ ಕೊಟ್ಟರೆ ಮಾತ್ರ ಸಂಧ್ಯಾ ಸುರಕ್ಷಾ, ವಿಧವಾ ವೇತನ ಹಾಗೂ ವಂಶಾವಳಿ ಸೇರಿದಂತೆ ಇತರ ಸೌಲಭ್ಯಗಳು ಪಡೆಯಲು ಸಾಧ್ಯ, ಇಲ್ಲದಿದ್ದರೆ ತಿರಸ್ಕಾರವಾಗುತ್ತದೆ ಎನ್ನುತ್ತಾರೆ ಗ್ರಾಮದ ಚೆನ್ನಪ್ಪ.
ಈ ಶಿವಯೋಗಿಗೌಡ ಅವರು ಜವಳಗೆರ ನಾಡ ಕಚೇರಿಯಲ್ಲಿ ಪ್ರಭಾರಿ ಉಪ ತಹಸೀಲ್ದಾರರಾಗಿ ಕಾರ್ಯನಿರ್ವಹಿಸುತ್ತಿದ್ದು, ಪ್ರತಿಯೊಂದು ಕಾರ್ಯಕ್ಕೂ ಲಂಚ ಪಡೆಯುತ್ತಿದ್ದಾರೆ. ಕಾಂಚನ ಕೊಟ್ಟವರಿಗೆ ಮಾತ್ರ ಕೆಲಸ ಮಾಡುತ್ತಿದ್ದು, ಇದನ್ನು ಪ್ರಶ್ನಿಸಿದರೆ ರಾಜಕೀಯ ಮಾಡುತ್ತಿದ್ದಾರೆ. ಸಂಧ್ಯಾ ಸುರಕ್ಷವಾಗಲಿ, ವಿಧವೆ ವೇತನವಾಗಲಿ, ವಂಶಾವಳಿ ಆಗಲಿ ಅಥವಾ ಯಾವುದೇ ಆಗಲಿ ಜನರು ಅರ್ಜಿ ಸಲ್ಲಿಸುವ ಮುನ್ನ ಸರಿಯಾದ ದಾಖಲೆ ಪಡೆಯಬೇಕು. ದಾಖಲೆ ಕೊಟ್ಟರೂ ಸಹ ಸತ್ಯಾಸತ್ಯತೆ ಅರಿಯದೆ ಕೇವಲ ದುಡ್ಡು ಕೊಟ್ಟವರಿಗೆ ಮಾತ್ರ ಕೆಲಸ ಮಾಡುತ್ತಿದ್ದಾರೆ ಎಂದು ಗಂಭೀರವಾಗಿ ಆರೋಪಿಸಿದ್ದಾರೆ. ಈ ಕುರಿತು ಉಪ ತಹಸೀಲ್ದಾರ್ ಅವರಿಗೆ ಪ್ರಶ್ನಿಸಿದಾಗ, ನಾನು ಯಾವುದೇ ರಾಜಕೀಯ ಮಾಡಿಲ್ಲ, ಯಾವುದು ಸರಿಯಾದ ದಾಖಲೆ ಇದೆಯೋ ಅವುಗಳನ್ನು ತಕ್ಷಣ ವಿಲೇವಾರಿ ಮಾಡುತ್ತಿದ್ದು ಯಾರಿಂದಲೂ ಹಣ ಪಡೆದಿಲ್ಲ ಎಂದು ಸ್ಪಷ್ಟತೆ ನೀಡಿದರು.
ಇದು ವಂಶಾವಳಿ ಮೂರ್ ಸಲ ರಿಜೆಕ್ಟ್ ಆಗೈತೆ. ಎದಕ್ಕಾಗೈತಿ? ದುಡ್ಡು ಕೊಡ್ಲಾರ ಸಲಗೆ ರಿಜೆಕ್ಟ್ ಆಗೈತ್ರಿ ಇದು. ಮೂರನೇ ಸಲಕ್ಕೆ ಸ್ಯಾಂಕ್ಷನ್ ಮಾಡನ್ರಿ. ರೊಕ್ಕ ಫೋನಿಗೆ ತನ್ನ ಫೋನಿಗೆ ಹಾಕ್ಸಲ್ರಿ, ಬೇರೆ ಫೋನಿಗೆ ದುಡ್ಡು ಹಾಕ್ಸಂತದನ. ಇದು ಜೋಳಿಗೆ ಇರೋದು, ನಮ್ಮ ಸಂಬಂಧಿಕರಿದು. ಅವ್ರನ್ನ ಕರ್ಕೊಂಬಂದು ಉಂಟು ಮಾಡಿಸ್ತೇನೆ ನಾನು. ಮೂರ್ ಸಲ ರೊಕ್ಕ ಕೊಡ್ಲಾರ್ದಾಗ ರಿಜೆಕ್ಟು, ರೊಕ್ಕ ಕೊಟ್ಟಾಗ ಪಾಸ್.
ಸುಳ್ಳು ಆರೋಪ. ಕರೆಕ್ಟ್ ಆನ್ಲೈನ್ ಬರ್ತದೆ ಮೊಬೈಲ್ ಫೈಲ್ ಫೈಲ್ ಬೇಕಾಗಿಲ್ಲ ಈಗ. ಎಲ್ಲ N K five online file ಬರ್ತಾವ. ಫೈಲ್ ಫೈಲ್ ಎಷ್ಟು ಇರ್ತಲ್ಲ, ನಮ್ಮ ಆಪರೇಟರ್ ತಗೋತಾನೆ, ಆಪರೇಟರ್ ಸಂಬಂಧ ನಮ್ಮ ನಂಬಲ್ಲಿ ಇರ್ತದೆ.
ಗೌರ್ಮೆಂಟ್ ಫೀಸ್ ಎಷ್ಟಿದೆ ಸರ್?
ಒಂದು ವಂಶಾವಳಿ ಎಷ್ಟು ಇರ್ತದಪ್ಪ?
ಫಾರ್ಟಿ ರುಪೀಸ್ ಐತಿ ಅಷ್ಟೇ, ಓನ್ಲಿ ಫಾರ್ಟಿ ರುಪೀಸ್. ಅಲ್ಲಿ ಫೋರ್ ಅಲ್ಲೇ ಇದ್ರೆ ಆನ್ಲೈನ್ ಫೈಲ್ ಫೈಲ್ ಬೇಕಾಗಿಲ್ಲ ಅಲ್ಲಿ. ಆನ್ಲೈನ್ ಹೋಗ್ತಾ ಆನ್ಲೈನ್ ಬರ್ತೀನಿ, ದುಡ್ಡಿನ ವ್ಯವಹಾರ ಬರಲ್ಲ ಅಲ್ಲಿ.
ಕೆಲಸದ ಒತ್ತಡ, ಪ್ರಯಾಣಿಕರ ಕಿರಿಕಿರಿಯಿಂದಾಗಿ ಹಲವು ಸಿಬ್ಬಂದಿಗಳಿಗೆ ಬಿಪಿ, ಶುಗರ್ ಹೆಚ್ಚಾಗಿ ಆರೋಗ್ಯ ಹದಗೆಟ್ಟು ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುವಂತಾಗಿದೆ. ಇದು ಸಾರಿಗೆ ಮೇಲಾಧಿಕಾರಿಗಳಿಗೆ ಯಾಕೆ ಗೊತ್ತಾಗುತ್ತಿಲ್ಲ ಎನ್ನುವುದು ನೊಂದ ಸಾರಿಗೆ ಇಲಾಖೆ ಸಿಬ್ಬಂದಿಗಳ ಅಳಲಾಗಿದೆ.
ಮೊದಲೇ ಸಿಬ್ಬಂದಿಗಳು ಕಡಿಮೆ, ಇರುವವರೇ ಎಲ್ಲವನ್ನು ನಿರ್ವಹಿಸಬೇಕು. ಪ್ರಶ್ನೆ ಮಾಡಿದರೆ ವರ್ಗಾವಣೆ ಅಥವಾ ಮೇಲಾಧಿಕಾರಿಗಳಿಂದ ಕಿರುಕುಳ. ಪ್ರಶ್ನೆ ಮಾಡಬೇಕಾದ ಸಂಘ ಗಟ್ಟಿಯಾಗಿ ಇಲ್ಲ. ಇದು ಅಧಿಕಾರಿಗಳಿಗೆ ವರದಾನವಾಗಿದೆ. ನಮ್ಮ ಗೋಳು ಯಾರ ಮುಂದೆ ಹೇಳಿಕೊಳ್ಳುವುದು ಎನ್ನುವುದು ಸಂಚಾರಿ ನಿಯಂತ್ರಕರ ಹಾಗೂ ಡ್ರೈವರ್ ಕಂಡಕ್ಟರ ಅನಿಸಿಕೆ. ರಾತ್ರಿ ಪಾಳಿಯ ಸಿಬ್ಬಂದಿಗಳು ಹಗಲು ವಿಶ್ರಾಂತಿ ಇರುವುದರಿಂದ ಇಬ್ಬರು ಬೆಳಗ್ಗೆ ಹಾಗೂ ರಾತ್ರಿ ಶಿಫ್ಟ್ ಮಾಡುತ್ತಿದ್ದಾರೆ. ಡಬಲ್ ಡ್ಯೂಟಿ ಮಾಡುವವರ ಕತೆ ಹೇಳತೀರದು. ಇದೇ ಥರ ಕೆಲಸ ಮಾಡಿದರೆ ಬಿ ಪಿ ಶುಗರ್ ಬಂದು ಸತ್ತರೆ ನಮ್ಮ ಕುಟುಂಬ ನೋಡಿಕೊಳ್ಳುವವರು ಯಾರು? ನಮಗೆ ನೌಕರಿ ಬೇಡ ಎಂದು ಕೆಲವು ಸಂಚಾರಿ ನಿಯಂತ್ರಕರು ಡಿಪೋ ವ್ಯವಸ್ಥಾಪಕರ ಮುಂದೆ ರಾಜೀನಾಮೆ ನೀಡಲು ಹೋಗಿದ್ದು, ಡಿಪೋ ವ್ಯವಸ್ಥಾಪಕ ಸಿಬ್ಬಂದಿಗಳಿಗೆ ಸಮಾಧಾನ ಮಾಡಿ ಕಳಿಸಿದ್ದಾರೆ. ಡಿಪೋಗಳಲ್ಲಿ ಇದ್ದ ಸಿಬ್ಬಂದಿಗಳೇ ವರ್ಷ ವರ್ಷ ನಿವೃತ್ತರಾಗುತ್ತಿದ್ದು, ಇದರಿಂದ ಸಿಬ್ಬಂದಿಗಳ ಸಂಖ್ಯೆ ಕಡಿಮೆಯಾಗುತ್ತಿದ್ದು, ಸರ್ಕಾರ ಹೊಸ ಸಿಬ್ಬಂದಿಗಳನ್ನೇ ನೇಮಕ ಮಾಡಿಕೊಳ್ಳದೆ ಇರುವುದರಿಂದ ಘಟಕಗಳಲ್ಲಿ ಸಿಬ್ಬಂದಿಗಳ ಕೊರತೆ ಹೆಚ್ಚಾಗುತ್ತಿದೆ. ಹತ್ತು ಜನರ ಕೆಲಸ ಮಾಡುವುದನ್ನು ನಾಲ್ಕರಿಂದ ಐದು ಜನರು ಕೆಲಸ ಮಾಡುವುದರಿಂದ ಕೆಲಸದ ಒತ್ತಡ ಹಾಗೂ ಪ್ರಯಾಣಿಕರ ಒತ್ತಡಕ್ಕೆ ಬಹಳಷ್ಟು ಸಿಬ್ಬಂದಿಗಳು ಬಿ ಪಿ ಶುಗರ್ ಬಂದು ಆರೋಗ್ಯ ಹದಗೆಟ್ಟಿದೆ. ಸರ್ಕಾರ ಹೊಸ ನೇಮಕಾತಿ ಮಾಡಿಕೊಳ್ಳಬೇಕು. ಹೊಸ ನೇಮಕಾತಿ ಮಾಡಿಕೊಳ್ಳುವ ತನಕ ಸಿಬ್ಬಂದಿಗಳು ಹೆಚ್ಚಿರುವ ಘಟಕಗಳಿಂದ ಕಡಿಮೆ ಇರುವ ಘಟಕಗಳಿಗೆ ಎರವಲು ಸೇವೆ ಮೇಲೆ ವರ್ಗಾವಣೆ ಮಾಡುವ ಕೆಲಸ ಸಾರಿಗೆ ಜಿಲ್ಲಾಧಿಕಾರಿಗಳು ಮಾಡಬೇಕು ಎನ್ನುವುದು ಪ್ರಯಾಣಿಕರ ಅನಿಸಿಕೆ.
ಇಂದು ಸಾಲಗುಂದ ಗ್ರಾಮದ ಹನುಮಂತಮ್ಮ ಗೋವಿಂದಪ್ಪ ದಾಸರ್ ಸರ್ಕಾರಿ ಪ್ರೌಢಶಾಲೆಯಲ್ಲಿ ಸಡಗರ ಸಂಭ್ರಮದಿಂದ ಶಾಲೆಯನ್ನು ಪ್ರಾರಂಭಿಸಲಾಯಿತು. ಈ ಕಾರ್ಯಕ್ರಮದಲ್ಲಿ ಎಸ್ ಡಿ ಎಂ ಸಿ ಸದಸ್ಯರು ಹಾಗೂ ಶಾಲಾ ಮಕ್ಕಳು, ಶಿಕ್ಷಕರು ಸಡಗರ ಸಂಭ್ರಮದಿಂದ ಭಾಗವಹಿಸಿದ್ದರು.
ಬೆಳಿಗ್ಗೆ ದಿನಪತ್ರಿಕೆ ಓದುವ ಮೂಲಕ ಪ್ರಾರಂಭವಾದ ಕಾರ್ಯಕ್ರಮ ಶಾಲೆಗೆ ಹಾಜರಾದ ಮಕ್ಕಳಿಗೆ ಪಠ್ಯಪುಸ್ತಕ ಹಾಗೂ ಸಮವಸ್ತ್ರ ಹಂಚಿದ ಎಸ್ ಡಿ ಎಂ ಸಿ ಅಧ್ಯಕ್ಷರಾದ ರಂಗಪ್ಪ ಕಾಟಿಗಿ ಅವರು ಶಾಲಾ ಮಕ್ಕಳು ಚೆನ್ನಾಗಿ ಓದಿ ಹೆಚ್ಚು ಅಂಕ ಪಡೆಯುವ ಮೂಲಕ ಶಾಲೆಗೆ ಕೀರ್ತಿ ತನ್ನಿ ಎಂದರು. ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ಎಸ್ ಡಿ ಎಂ ಸಿಯ ಸದಸ್ಯರುಗಳಾದ ರಾಮಚಂದ್ರಪ್ಪ ಹಡ್ಪದ್, ವೀರಭದ್ರಮ್ಮ, ಶೇಖರಪ್ಪ ಕೊಂಚಿಗೇರ್, ವೀರೇಶ್ ಜೂರಟಗಿ ಶಾಲಾ ಮಕ್ಕಳಿಗೆ ಶುಭ ಹಾರೈಸಿದರು. ಶಾಲೆಯ ಮುಖ್ಯ ದ್ವಾರ ಸಿಂಗರಿಸಿ ಬರುವ ಮಕ್ಕಳಿಗೆ ಹೂ ನೀಡಿ ಸ್ವಾಗತ ಕೋರಲಾಯಿತು ಮತ್ತು ಸಿಹಿ ಹಂಚುವ ಮೂಲಕ ಸಂಭ್ರಮಿಸಲಾಯಿತು. ಈ ಸಂದರ್ಭದಲ್ಲಿ ಶಾಲೆಯ ಪ್ರಭಾರಿ ಮುಖ್ಯ ಗುರುಗಳಾದ ಮಂಜುನಾಥ್, ಸಹ ಶಿಕ್ಷಕರಾದ ರಾಮಾಂಜನೇಯ ಹಾಗೂ ಶಾಲಾ ಮಕ್ಕಳು, ಪಾಲಕರು ಹಾಜರಿದ್ದರು.
ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಎಸ್ ಡಿ ಎಂ ಸಿ ಅಧ್ಯಕ್ಷರಾದ ಶ್ರೀ ರಂಗಪ್ಪ ಕಾರಟಗಿ ಅವರು ಆಗಮಿಸಿದ್ದಾರೆ. ಅವರಿಗೆ ನಮ್ಮ ಶಿಕ್ಷಕರ ಪರವಾಗಿ ಮತ್ತು ಮುದ್ದು ಮಕ್ಕಳ ಪರವಾಗಿ ಹಾಗೂ ಎಸ್ ಡಿ ಎಂ ಸಿ ಅವರ ಪರವಾಗಿ, ಪಾಲಕರ ಪರವಾಗಿ ತುಂಬ ಹೃದಯದ ಸ್ವಾಗತವನ್ನು ಒಬ್ಬ ಮಗು ಹೂಗುಚ್ಛ ನೀಡೋದ್ರ ಮುಖಾಂತರ ಸ್ವಾಗತ ಕೋರ್ಬೇಕಂತ ನಾನು ಕೇಳ್ಕೊಳ್ತೀನಿ.
ಮತ್ತೊಮ್ಮೆ ಮುಖ್ಯಾಂಶಗಳು.
ರೈತರಿಂದ ದಿಢೀರನೆ ಮಹಾತ್ಮ ಗಾಂಧಿ ವೃತ್ತದಲ್ಲಿ ರಸ್ತೆ ತಡೆ, ಟ್ರಾಫಿಕ್ ಫುಲ್ ಜಾಮ್. ಸ್ಥಳದಲ್ಲಿ ಧರಣಿ ನಡೆಸುತ್ತಿರುವ ಮಾಜಿ ಕೃಷಿ ಬೆಲೆ ಆಯೋಗದ ಅಧ್ಯಕ್ಷ ಹನುಮನಗೌಡ ಬೆಳಗುರ್ಕಿ. ಸರ್ಕಾರಿ ಆಸ್ಪತ್ರೆ ಮೇಲ್ದರ್ಜೆಯ ಕ್ರೆಡಿಟ್ಗಾಗಿ ಎಂಎಲ್ಎ ಎಂಎಲ್ಸಿ ಪೈಪೋಟಿ. ಜನೌಷಧಿ ಕೇಂದ್ರ ಸ್ಥಗಿತ ಮಾಡಿದ ರಾಜ್ಯ ಸರ್ಕಾರದ ನಡೆ ಖಂಡಿಸಿ ತಾಲೂಕು ಬಿಜೆಪಿಯಿಂದ ಮೌನ ಪ್ರತಿಭಟನೆ. ಜವಳಗೆರೆ ನಾಡ ಕಚೇರಿಯಲ್ಲಿ ಕಾಂಚನವಿದ್ದರೆ ಕೆಲಸ ಕಾರ್ಯಗಳು ಸಿದ್ಧಿ. ಕೆಲಸದ ಒತ್ತಡ, ಜನರ ಕಿರಿಕಿರಿ, ಸಾರಿಗೆ ಸಿಬ್ಬಂದಿಗಳಿಗೆ ಶುಗರ್, ಬಿಪಿ ಕ್ಯಾರೆ ಎನ್ನದ ಮೇಲಾಧಿಕಾರಿಗಳು.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ನಿರಂತರ ಸುದ್ದಿಗಾಗಿ ವೀಕ್ಷಿಸಿ S NEWS. ಇದು ನಿಮ್ಮ ಧ್ವನಿ. ನಮಸ್ಕಾರ.
Sunrise group of institute Sindhanur ಕೇಂದ್ರ ಮತ್ತು ರಾಜ್ಯ ಸರ್ಕಾರದಿಂದ ಮಾನ್ಯತೆ ಪಡೆದಿದೆ. ಪ್ರಿಯ ಪಾಲಕರೇ ಹಾಗೂ ವಿದ್ಯಾರ್ಥಿಗಳೇ, ನಿಮ್ಮ ಉಜ್ವಲ ಭವಿಷ್ಯಕ್ಕಾಗಿ ಒಮ್ಮೆ ಈ ಸಂಸ್ಥೆಗೆ ಭೇಟಿ ನೀಡಿ. Sunrise College of Pharmacy, Sunrise School of Nursing, Sunrise Paramedical College Sindhanur. ಈ ಸಂಸ್ಥೆಯಲ್ಲಿರುವ ಕೋರ್ಸ್ಗಳು: ಡಿ ಫಾರ್ಮಸಿ, ವಿದ್ಯಾರ್ಹತೆ ಪಿಯುಸಿ ಸೈನ್ಸ್ ಪಾಸ್, ಅವಧಿ ಎರಡು ವರ್ಷ. ನರ್ಸಿಂಗ್ ಜಿಎನ್ಎಂ, ವಿದ್ಯಾರ್ಹತೆ ದ್ವಿತೀಯ ಪಿಯುಸಿ, ಕಲಾ ಮತ್ತು ವಿಜ್ಞಾನ ವಾಣಿಜ್ಯ, ಅವಧಿ ಮೂರು ವರ್ಷ. Paramedical college D M L T D H I ಕೋರ್ಸ್ಗಳು, ವಿದ್ಯಾರ್ಹತೆ ಎಸ್ ಎಸ್ ಎಲ್ ಸಿ, ದ್ವಿತೀಯ ಪಿಯುಸಿ ವಿಜ್ಞಾನ, ಅವಧಿ ಮೂರು ವರ್ಷ. ಹಾಗೂ ಈ ಸಂಸ್ಥೆಯ ವಿಶೇಷತೆ ಏನೆಂದರೆ ಅನುಭವಿ ಉಪನ್ಯಾಸಕರಿಂದ ಬೋಧನೆ, ಪ್ರತಿ ಶನಿವಾರ ವಿಶೇಷ ತಜ್ಞ ವೈದ್ಯರಿಂದ ಉಪನ್ಯಾಸ, ಸುಸಜ್ಜಿತ ಕಟ್ಟಡ, ಸ್ಮಾರ್ಟ್ ಕ್ಲಾಸಸ್ ಹಾಗೂ ವಿಶೇಷವಾಗಿ ಎಲ್ಲ ವಿದ್ಯಾರ್ಥಿಗಳ ಸುರಕ್ಷತೆಗಾಗಿ ಸಿಸಿ ಕ್ಯಾಮೆರಾ ಅಳವಡಿಸಲಾಗಿದೆ. ಮತ್ತು ವಿದ್ಯಾರ್ಥಿಗಳಿಗೆ ಕಲಿಕಾ ಅನುಭವಕ್ಕಾಗಿ ಸಿಂಧನೂರು ಹಾಗೂ ವಿವಿಧ ನಗರದ ತಜ್ಞ ವೈದ್ಯರಿಂದ ಉಚಿತವಾಗಿ ಸುಮಾರು ಆರೋಗ್ಯ ತಪಾಸಣೆ ಶಿಬಿರದಲ್ಲಿ ವಿದ್ಯಾರ್ಥಿಗಳು ಭಾಗವಹಿಸಿ ವಿಶೇಷ ಕಲಿಕಾ ಅನುಭವವನ್ನು ಪಡೆದಿರುತ್ತಾರೆ. ಪ್ರವೇಶಕ್ಕಾಗಿ ಇಂದೇ ಸಂಪರ್ಕಿಸಿ ಇರ್ಫಾನ್ ಕೆ, ಅಧ್ಯಕ್ಷರು, Sunrise Group of D Pharmacy, Nursing G N M, Paramedical D M L T ಹಾಗೂ ಡಿಎಚ್ಐ ಕಾಲೇಜ್ ಸಿಂಧನೂರು, ವಾಸವಿ ಕಲ್ಯಾಣ ಮಂಟಪದ ಮುಂಭಾಗ, ಪಿಡಬ್ಲ್ಯೂಡಿ ಕ್ಯಾಂಪ್, ರಾಯಚೂರು ರಸ್ತೆ, Sindhanur. Phone number eight one nine seven one four three five double eight, eight nine zero four two four two six double five, nine zero three six seven three one three eight five.
S news, ಇದು ನಿಮ್ಮ ಧ್ವನಿ.